ಕುಮಾರವ್ಯಾಸ ಭಾರತ ಕರ್ನಾಟಕ ಕಥಾಮಂಜರಿ ಪೀಠಿಕಾ ಸಂಧಿಯ ಪದ್ಯ ಹನ್ನೊಂದು. ಈ ಪದ್ಯಕ್ಕೆ ಸಿಂಹೇಂದ್ರ ಮಧ್ಯಮ ರಾಗವನ್ನು ಅಳವಡಿಸಲಾಗಿದೆ. ಈ ರಾಗದ ಜನಪ್ರಿಯ ಕೀರ್ತನೆ ಕಾಮಾಕ್ಷಿ ಕಾಮಕೋಟಿ ಪೀಠವಾಸಿನಿ ಮಾಮವ ಕಾಮಾಕ್ಷಿ ಕಾಮಕೋಟಿ ಪೀಠವಾಸಿನಿ ಮಾಮವ ಕಾಮಾಕ್ಷಿ. ಈ ಸಿಂಹೇಂದ್ರ ಮಧ್ಯಮ ರಾಗದ ಆರೋಹಣ ಅವರೋಹಣ ಹೀಗಿದೆ. ಸರೆ ಗ ಮ ಪದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರೆ ಗ ಮ ಪದ ನಿ ಸ ಸ ನಿ ದ ಪ ಮ ಗ ರೇ ಸ. ಈಗ ಪೂರ್ವಾರ್ಧ ಭಾಗದ ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ಗರಿ ಸ ಸ ಸ ಸ ಸ ದುರಿತ ಕುಲಗಿರಿ ಸಾ ಸ ಸ ಸ ಧನಿ ಸ ನಿ ದ ಪದ ವಜ್ರದಂಡನೋ ಪದ ನಿ ಸಾ ಸ ಸ ಧರೆಯ ಜಂಗಮ ಸ ನಿ ಸ ರೀ ಸ ಮೂರ್ತಿ ಸಗರಿ ಸ ಸ ಸ ಕವಿವಾರಿ ರುಗ ಸ ನಿ ಸ ರೀ ದಿನಮಣಿ ರಿಗರಿ ಸ ಸ ಸ ಸ ನಿಖಿಲ ಯತಿಪತಿ ಸ ನಿ ದ ಪ ಮ ಗ ರಿ ಗರಿ ಸ ದಿವಿ ವಂದಿತನು. ಈಗ ಪೂರ್ವಾರ್ಧ ಭಾಗದ ಬರೀ ಸಾಹಿತ್ಯವನ್ನು ಹಾಡಿ ತೋರಿಸುತ್ತೇನೆ. ದುರಿತ ಕುಲಗಿರಿ ವಜ್ರದಂಡನು ದರರ್ಯ ಜಂಗಮ ಮೂರ್ತಿ ಕವಿವಾರಿರುಗ ದಿನಮಣಿ ನಿಖಿಳಯತಿಪತಿ ದಿವಿಜವಂದಿತನು. ಈಗ ಉತ್ತರಾರ್ಧದ ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ಪದ ನಿನಿ ನೀ ತರಳನನು ನಿನಿ ನಿದವದನಿ ತನ್ನವನೆನುತ ಪಗರಿಗರಿ ಪತಿಕರಿಸಿ ಗರಿ ಸಾ ಸ ಸ ಸ ಮಗನೆಂದೊಲಿದು ದನಿರಿನಿ ಕರುಣದಿ ಸಾನಿದ ಬಾಬ ವರವನಿತ್ತನು ಸಾರಿಗಾಮ ಧನಿಸ ದೇವವೇದ ವ್ಯಾಸ ದವ ಪದ ನಿಸರಿ ಗರಿಸ ಗುರುರಾಯ. ಈಗ ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ. ತರಳನನು ತನ್ನವನೆನುತ ಪತಿಕರಿಸಿ ಮಗನೆಂದೊಲಿದು ಕರುಣದಿ ವರವನಿತ್ತನು ದೇವವೇದ ವ್ಯಾಸ ಗುರುರಾಯ. ಕುಮಾರವ್ಯಾಸ ಭಾರತ ಪೀಠಿಕಾ ಸಂಧಿಯ ಪದ್ಯ ಹನ್ನೆರಡು. ಈ ಪದ್ಯಕ್ಕೆ ಪೂರ್ವಿ ಕಲ್ಯಾಣಿ ರಾಗವನ್ನು ಅಳವಡಿಸಲಾಗಿದೆ. ಈ ಪೂರ್ವಿ ಕಲ್ಯಾಣಿ ರಾಗದ ಜನಪ್ರಿಯ ಕೀರ್ತನೆ ಯಾನ್ನಮು ಸಾಗರಾದ ಗರುಡಗಮನ ವಾದ ಯಾನಮು ಸಾಗರಾದ ಗರುಡಗಮನ ವಾದ ಯಾನಮು ಸಾಗರಾದ. ಈ ಪೂರ್ವಿ ಕಲ್ಯಾಣಿ ರಾಗದ ಆರೋಹಣ ಅವರೋಹಣ ಹೀಗಿದೆ. ಸರಿಗಮ ಪದ ಪ ಸ ಸಾ ನಿ ದ ಪ ಮ ಗ ರೇ ಸ. ಸರಿಗಮ ಪದ ಪ ಸ ಸಾ ನಿ ದ ಪ ಮ ಗ ರೇ ಸ.
ಈಗ ಪೂರ್ವಾರ್ಧ ಭಾಗದ ಸ್ವರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ಪಾಪದ ಪಸಾರಿಸ ವಂದಿತ ಮಳ ದಸರಿಸನಿದ ಚರಿತನು ದದಗರಿ ಸಾಸ ಅಮರಾನಂದ ದಸರಿಸ ಯದುಕುಲ ಸಾರಿ ಸಾರಿಸ ಚಕ್ರವರ್ತಿಯ ಧರಿಸ ಸಲ್ಪಮಗ ಕಂದ ಪಪದ ಪಸಾಸ ನತ ಸಂಸಾರ ಗರಿ ಸಸ ಕಾನನ ದಸ ದಸ ನಿದ ಗರಿಸ ಘನದವನಳನು. ಈಗ ಪೂರ್ವಾರ್ಧ ಭಾಗದ ಬರೀ ಸಾಹಿತ್ಯವನ್ನು ಹಾಡಿ ತೋರಿಸುತ್ತೇನೆ. ವಂದಿತ ಮಳ ಚರಿತನು ಅಮರಾನಂದ ಯದುಕುಲ ಚಕ್ರವರ್ತಿಯ ಕಂದ ನತ ಸಂಸಾರ ಕಾನನ ಘನ ದವಾನಳನು. ಉತ್ತರಾರ್ಧದ ಸ್ವರವನ್ನು ಮೊದಲು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. ರಿಗರಿ ಸಾ ಸ ಸ ನಂದ ನಂದನ ದಾಸರಿಸದ ಸನ್ನಿಭನು ದದಸಾನಿದಪ ಮಗರಿಗ ಸಾನಂದದಿಂದಲೇ ಗ ಮ ಮ ದ ಸ ಸ ನಮ್ಮುವನು ಕೃಪೆಯಿಂದ ದಸರಿಗ ಸಲಹುಗೆ ದಸರಿಗರಿ ದೇವ ಗರೇ ಸನಿದಪ ಜಗದಾರಾಧ್ಯ ಪ ಪ ಪ ಗರಿಗ ಗುರುರಾಯ ಮಬದ ಬಸ.
ಈಗ ಉತ್ತರಾರ್ಧ ಭಾಗದ ಬರೀ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ. ನಂದನಂದನ ಸನ್ನಿಭನು ಸಾನಂದದಿಂದಲೇ ನಮ್ಮುವನು ಕೃಪೆಯಿಂದ ಸಲಹುಗೆ ದೇವ ಜಗದಾರಾಧ್ಯ ಗುರುರಾಯ.